Hi friends, welcome back to our channel. ನಾನೇನು ದೊಡ್ಡ ಹಾಡುಗಾರ್ತಿ ಅಲ್ಲ, ಆದರೆ ಹಾಡನ್ನು ಹಾಡ್ತೀನಿ. ಆ ಹಾಡಿನಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಆ ಹಾಡು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ ಫಿಲಮ್ ಅಂದರೆ ಕುಶಲವೇ ಕ್ಷೇಮವೇ ಫಿಲಮ್ದು ಹಾಡು. ಬನ್ನಿ ಹಾಡ್ತೀನಿ. ಕುಶಲವೇ ಕ್ಷೇಮವೇ ಸೌಖ್ಯವೇ ಓ ನನ್ನ ಪ್ರೀತಿ ಪಾತ್ರಳೇ, ಓದಮ್ಮ ನನ್ನ ಓಲೆ ಹೃದಯ ಭಾವಲೀಲೆ, ಕಲ್ಪನೆಯೇ ಹೆಣ್ಣಾಗಿದೆ, ಕನಸುಗಳೇ ಹಾಡಾಗಿದೆ, ಯಾರೇ ನೀನು ಚೆಲುವೆ ಅಂದಿದೆ. ಕುಶಲವೇ ಕ್ಷೇಮವೇ ಸೌಖ್ಯವೇ ನಾ ನಿನ್ನ ಓಲೆ ಓದಿದೆ, ತೆರೆದ ಹೃದಯವದು ಪ್ರೇಮ ರೂಪವದು, ಒಂದೇ ಉಸಿರಿನಲಿ ಪ್ರಥಮ ಪತ್ರ ಓದಿದೆ, ಓ ಆ ನಿನ್ನ ಉಸಿರಿನಲಿ ಈ ಜೀವ ಜೀವಿಸಿದೆ. ಮುದ್ದಾದ ಬರಹ ಮರೆಸೋದೇ ವಿರಹ, ಅಕ್ಷರಕ್ಕೆ ಯಾರೋ ಈ ಮಾಯಾ ಶಕ್ತಿ ತಂದೋರು. ಒಂದೊಂದು ಪತ್ರದ ಪ್ರೇಮದ ಗ್ರಂಥವು ಓಲೆಗಳಿಗ್ಯಾರೋ ಈ ರಾಯಭಾರ ತಂದೋರು. ಓಲೆಗಳೇ ಬಾಳಾಗಿದೆ, ಓದುವುದೇ ಗೀಳಾಗಿದೆ, ಯಾರೋ ನೀನು ಚೆಲುವ ಅಂದಿದೆ. ಕುಶಲವೇ ಕ್ಷೇಮವೇ ಸೌಖ್ಯವೇ ಈ ಮಾತೆ ಮಧುರವಾಗಿದೆ, ತೆರೆದ ಹೃದಯವದು ಪ್ರೇಮ ರೂಪವದು. ನೂರಾರು ಪ್ರೇಮದಾಸರು ಪ್ರೀತಿಸಿ ದೂರವಾದರು, ನಾವಿಂದು ದೂರ ಇದ್ದರೂ ವಿರಹಗಳೇ ನಮ್ಮ ಮಿತ್ರರು. ನೋಡದೇ ಇದ್ದರು ಪ್ರೀತಿಸೋ ಇಬ್ಬರು, ನೋಡೋರ ಕಣ್ಣಲ್ಲಿ ಏನೇನೋ ಹಾಡೋ ಹುಚ್ಚರು. ದೂರನೇ ಆರಂಭ ಸೇರೋದೇ ಅಂತಿಮ, ಅಲ್ಲಿವರೆಗೂ ಯಾರೋ ಈ ಹುಚ್ಚು ಪ್ರೀತಿ ಮಾಡೋ ಮೆಚ್ಚರು. ದೂರದಲ್ಲಿ ಹಾಯಾಗಿದೆ, ಕಾಯುವುದೇ ಯಾರೇ ನೀನು ಚೆಲುವೆ ಅಂದಿದೆ. ಕುಶಲವೇ ಕ್ಷೇಮವೇ ಸೌಖ್ಯವೇ, ನಾನಿನ್ನ ಓಲೆ ಓದಿದೆ. ತೆರೆದ ಹೃದಯವಿದು ಪ್ರೇಮ ರೂಪವದು. ಈ ಹಾಡೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದರಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Take care. Bye bye. Support ಮಾಡಿ ಫ್ರೆಂಡ್ಸ್. Thank you.